ಎರಡು ಎಕರೆ ಅಡಿಕೆ ತೋಟದಿಂದ ಹನ್ನೆರಡು ಲಕ್ಷ ಲಾಭ. ಇವರ ಅಡಿಕೆ ಕೃಷಿ ಪದ್ಧತಿಯೇ ವಿಭಿನ್ನ ನೋಡಿ.
ನಾನೇ ಖುದ್ದಾಗಿ ನಿಂತು ಮಾಡಿರೋದು. ಅಪ್ಪನ ಸಹಕಾರ ಜೊತೆಗೆ ಈ ತೋಟ ನಿರ್ಮಾಣ ಆಗಿದೆ. ಈಗ ಸುಮಾರು ನಮಗೆ ಇದು ಪ್ರತಿ ವರ್ಷ ಆ್ಯಾವ್ರೇಜ್ ಆಗಿ ಒಂದು ಹನ್ನೆರಡು ಲಕ್ಷ, ಎರಡು ಎಕರೆಗೆ ಹನ್ನೆರಡು ಲಕ್ಷದ ಆದಾಯ ಬರ್ತಾ ಇದೆ. ಈಗ ಅದನ್ನು ಪ್ರತಿ ವರ್ಷ ಹಾಗೆ ಮೇಂಟೈನ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಪ್ರತಿ ವಾರ ನಮಗೆ ಬಾಳೆಗೊನೆಗಳ ಕಟ್ಟಿಂಗಿ ಸಿಗೋದ್ರಿಂದ ನಮಗೆ ಅದ್ರದ್ದು ಆದಾಯ ಸಿಗುತ್ತೆ. ಅಡಿಕೆ ವರ್ಷದ ಆದಾಯ, ನಮಗೆ ಬಾಳೆ ವಾರಕ್ಕೆ ಆದಾಯ ಸಿಗುತ್ತೆ ಅದು. ನನ್ನ ಹೆಸರು ಅಣ್ಣಪ್ಪ ಎಮ್ ಎಸ್ ಅಂತ. ನಂದು ಊರು ಮೆಳವರ್ಗೆ ಗ್ರಾಮ, ಸಾಗರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ನವ ನಾನು. ನಾನು ಮೂಲತಃ ಕೃಷಿ ಕುಟುಂಬದಿಂದ ಬಂದವನು. ನಮ್ಮ ತಂದೆ ಸೀತಾರಾಮ್ ಅಂತೇಳಿ, ನಮ್ಮ ತಾಯಿ ಮಂಜಮ್ಮ ಅಂತ. ಇಲ್ಲಿ ಇದು ಈಗ ಕಾಣ್ತಾರೆ, ನೀವು ನೋಡ್ತಾ ಇರೋ ತೋಟ, ಇದು ಹದಿನಾರು ವರ್ಷದ ಅಡಿಕೆ ತೋಟ. ಇದು ಇದು ಮೊದಲು ಹದಿನಾರು ವರ್ಷದ ಮುಂಚೆ ಖಾಲಿ ಲ್ಯಾಂಡ್ ಆಗಿತ್ತು. ಖಾಲಿ ಲ್ಯಾಂಡು, ಖುಷ್ಕಿ ಜಮೀನಿದು, ಡ್ರೈ ಲ್ಯಾಂಡು, ಯಾವುದೇ ಬಳಕೆ ಇರಲಿಲ್ಲ. ನಾವು ಎತ್ತು ನಮ್ಮಲ್ಲಿ ನಮ್ಮ ಮನೇಲಿ ಎತ್ತುಗಳಿದ್ವು, ಎತ್ತನ್ನು ಮೇಯಿಸ್ತಿದ್ವಿ. ಮತ್ತು ಕಲ್ಲುಗಳು, ಮುಳ್ಳುಗಳು, ಮಟ್ಟಿಗಳು, ಮುಳ್ಕಂಟಿಗಳೆಲ್ಲ ಸಾಕಷ್ಟಿತ್ತು. ಅದನ್ನೆಲ್ಲ ನಾನು ಓದಿ ಆದ ನಂತರ ಮನೆಗೆ ಬಂದಾಗ ಅದನ್ನು ನೋಡಿದಾಗ ಏನಾದರೂ ಬೆಳೆ ಮಾಡಬೇಕು ಇದರಲ್ಲಿ ಅಂತ ಅನ್ನಿಸ್ದಾಗ ಮೊದಲಿಗೆ ನನಗನ್ಸಿದ್ದು ರಬ್ಬರ್ ಹಾಕಬೇಕು ಅಂತ ಅನ್ನಿಸ್ತು. ಆವಾಗ ಅದೇ ಟೈಮಲ್ಲೇ ನಮಗೆ ಇಲ್ಲಿ ಇಲ್ಲಿಂದ ಸಾವಿರ ಅಡಿ ದೂರದಲ್ಲಿ ನನಗೆ ವರದಾ ನದಿ ಇದೆ. ವರದಾ ನದಿಗೆ ಒಂದು ಚೆಕ್ ಡ್ಯಾಮನ್ನು ಕಟ್ಟಿದರು ಆ ವರ್ಷ, ಹದಿನಾರು ವರ್ಷದ ಹಿಂದೆ. ಅಲ್ಲಿ ನೀರು ಸ್ಟಾಕ್ ಆಗಿದ್ದನ್ನು ನೋಡಿದೆ ನಾನು. ಯಾಕೆ ನೀರಾವರಿ ಬೆಳೆ ಮಾಡಬಾರ್ದು, ರಬ್ಬರು ನೀರು ಬೇಕಾಗಿಲ್ಲ ಅದಕ್ಕೆ, ಡ್ರೈ ಬೆಳೆ ಅದು. ನೀರು ಇದು ಅಡಿಕೆಗೆ ನೀರು ಬೇಕು, ನೀರಾವರಿ ಬೆಳೆ ಮಾಡ್ಬೋದು ಅಂತ ಡಿಸೈಡ್ ಮಾಡಿ ಅಡಿಕೆ ಇದನ್ನು ಶುರು ಮಾಡಿದೆ. ಮೊದಲು ಕಲ್ಟಿವೇಷನ್ ಎಲ್ಲ ಇದನ್ನೆಲ್ಲ ಕಲ್ಲು ಮತ್ತು ಮುಳ್ಕಂಟಿ ಎಲ್ಲ ತೆಗೆದು ಕಲ್ಟಿವೇಷನ್ ಮಾಡಿ ಗುದ್ದು ಹೊಡೆದು ಕುಣಿಗಳನ್ನು ಮಾಡಿ ಅಡಿಕೆ ಗಿಡನ ಶುರು ಹಚ್ಚಿದೆ ಅದನ್ನು. ಈಗ ಹದಿನಾರು ವರ್ಷದ ತೋಟ ಇದು. ನಾನೇ ಖುದ್ದಾಗಿ ನಿಂತು ಮಾಡಿರೋದು. ಅಪ್ಪನ ಸಹಕಾರ ಜೊತೆಗೆ ಈ ತೋಟ ನಿರ್ಮಾಣ ಆಗಿದೆ. ಈಗ ಸುಮಾರು ನಮಗೆ ಇದು ಪ್ರತಿ ವರ್ಷ ಆ್ಯಾವ್ರೇಜ್ ಆಗಿ ಒಂದು ಹನ್ನೆರಡು ಲಕ್ಷ, ಎರಡು ಎಕರೆಗೆ ಹನ್ನೆರಡು ಲಕ್ಷದ ಆದಾಯ ಬರ್ತಾ ಇದೆ. ಈಗ ಅದನ್ನು ಪ್ರತಿ ವರ್ಷ ಹಾಗೆ ಮೇಂಟೈನ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಒಂದು ಹತ್ತು ವರ್ಷ ಸಂಪೂರ್ಣ ಸಾವಯವ ಕೃಷಿಯಲ್ಲೇ ಮಾಡಿದ್ವಿ ಇದನ್ನು. ಈಗ ಅಲ್ಪ ಸ್ವಲ್ಪ ರಾಸಾಯನಿಕ ಗೊಬ್ಬರನ ಬಳಕೆ ಮಾಡ್ತಾಯಿದ್ದೀವಿ. ಪ್ರಮುಖವಾಗಿ ನಾವು ಬಳಕೆ ಮಾಡೋದು ಕೊಟ್ಟಿಗೆ ಗೊಬ್ಬರವನ್ನೇ, ಅಂದರೆ ಸಗಣಿ ಗೊಬ್ಬರವನ್ನು. ಅದ್ರ ಜೊತೆಗೆ ಅದರಲ್ಲಿ ಇಲ್ಲದೇ ಇರೋಂಥ ಯಾವ ಪೋಷಕಾಂಶ ಇಲ್ಲ ಅದನ್ನು ನೋಡಿ ಸ್ವಲ್ಪ ಪ್ರಮಾಣದಲ್ಲಿ ಎರಡು ವರ್ಷಕ್ಕೆ ಒಂದು ಸಲ ರಾಸಾಯನಿಕ ಗೊಬ್ಬರವನ್ನು ಸ್ವಲ್ಪ ಹಾಕ್ತೀವಿ.
ಇಳುವರಿ ಚೆನ್ನಾಗಿದೆ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅಡಿಕೆ ನೆಡುವಾಗ ಸುಮಾರು ಪದ್ಧತಿಗಳನ್ನು ಅನುಸರಿಸ್ತಾರೆ. ಮೊದಲನೇದಾಗಿ ಬೀಜದ ಆಯ್ಕೆ. ಬೀಜದ ಆಯ್ಕೆ ಅಂದಾಗ ಬೇರೆ ಬೇರೆ ತಳಿಗಳಿದಾವೆ ಅದರಲ್ಲಿ. ನಾವು ಇಲ್ಲಿ ಮಲೆನಾಡಲ್ಲಿ ಎಲ್ಲರೂ ಸಾಮಾನ್ಯ ಬಳಕೆ ಮಾಡೋದು ಲೋಕಲ್ ತಳಿಗಳನ್ನೇ ಬಳಕೆ ಮಾಡ್ತೀವಿ. ನಾವು ಕೂಡ ಲೋಕಲ್ ತಳಿ, ಮಾಸೂರು ತಳಿ ಅಂತೀವಿ ಇಲ್ಲಿ. ಇಲ್ಲೇ ನಮ್ಮದೇ ನಲ್ವತ್ತು ವರ್ಷದ್ದು ನಲ್ವತ್ತೈದು ವರ್ಷದ ತೋಟ ಇದೆ, ಅದರಿಂದನೂ ಬೀಜಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಆ ಬೀಜನ ಆಯ್ಕೆ ಮಾಡ್ಕೊಂಡು ಇದನ್ನು ನೆಟ್ಟಿದ್ದೀವಿ. ಇದನ್ನು ಇದು ನೆಲ ಅದನ್ನು ಹದ ಮಾಡ್ಕೊಳ್ಳುವಾಗೂ ಟ್ರೆಂಚ್ ಮೆಥಡ್ಡು ಮತ್ತು ಗುಣಿ ಮೆಥಡು ಈ ಥರ ಎಲ್ಲ ಇರುತ್ತೆ. ನಾವು ಇದನ್ನು ಟ್ಯಾಕ್ಟ್ರಲ್ಲಿ ಫ್ಲೋ ಹೊಡೆದು ಆ ನಂತರ ಗುಣಿಗಳನ್ನು ತೆಗೆದು ಒಂಬತ್ತಡಿ ಮತ್ತು ಒಂಬತ್ತಡಿಯಿಂದ ಒಂಬತ್ತಡಿ ಒಂದು ಗಿಡಕ್ಕೆ ಅಂತರ ಇಟ್ಟಿದ್ದೀವಿ. ಏಳು ಅಡಿಯಿಂದ ಏಳು ಅಡಿ ಅಂತರ, ಸಾಲಿಂದ ಸಾಲಿಗೆ ಏಳು ಅಡಿ ಇಟ್ಟಿದ್ದೀವಿ. ಬೆಳಕು ಮತ್ತು ಗಾಳಿ ಚೆನ್ನಾಗಿ ಬರುತ್ತೆ. ಅದ್ರ ಮಧ್ಯೆ ನಮಗೆ ಅಡಿಕೆ ಜೊತೆಗೆ ಕಾಳುಮೆಣಸು ಹಾಕಿದ್ದೀವಿ. ಅಲ್ಪ ಸ್ವಲ್ಪ ಇದೆ. ಅಂದರೆ ಮುಖ್ಯ ಬೆಳೆ ನಮ್ಮದು ಅಡಿಕೆನೇ, ಕಾಳುಮೆಣಸು, ಕಾಫಿನೂ ಇದೆ, ಮತ್ತು ಬಾಳೆ ಇದೆ. ಇದ್ರ ಜೊತೆಗೆ ಏಲಕ್ಕಿ ಸ್ವಲ್ಪ ಹಾಕಿದ್ದೀವಿ. ಮಂಗನ ಹಾವಳಿಯಿಂದ ಒಂದಿಷ್ಟೆಲ್ಲ ನಶಿಸಿ ಹೋಗಿದೆ. ಅಡಿಕೆ ಮಾತ್ರ ನಮಗೆ ಆದಾಯ ಬರ್ತಾ ಇರೋದು ಅಡಿಕೆ ಹೆಚ್ಚಿನ.
ಸ್ಟಾರ್ಟ್ ಮಾಡಿ ಸರ್.
ಅಡಿಕೆ ಮರಕ್ಕೆ ಹಬ್ಬಿಸಿದ ಕಾಳುಮೆಣಸಿದು. ಅಡಿಕೆ ಮರ ಸುಮಾರು ಒಂದು ಎಂಟು ವರ್ಷ ಏಳು ಎಂಟು ವರ್ಷ ಹೋದ್ಮೇಲೆ ಕಾಳುಮೆಣಸನ್ನು ಹಚ್ತೀವಿ ನಾವು ಅದಕ್ಕೆ. ಆನಂತರ ಇದು ಕಾಳು ಬಂದು ಇದು ತಳಿ ಪಣಿಯೂರು ಅಂತೇಳಿ, ಇದು ಚೆನ್ನಾಗಿ ಬರುತ್ತೆ ಇದು. ಆಮೇಲೆ ನಮಗೆ ಮನೆ ಬಳಕೆಗಲ್ಲದೆ ನಾವು ಮಾರಾಟಕ್ಕೆ ಸಹಿತ ಇದನ್ನು ಉಪಯೋಗಿಸ್ತಾ ಇದ್ದೀವಿ. ಅಲ್ಲಲ್ಲಲ್ಲಿ ತೋಟದ ಮಧ್ಯೆ ಹಾಕಿದ್ದೀವಿ ಕಾಳುಮೆಣಸನ್ನು. ಹೆಚ್ಚು ನಿಗಾ ಇಲ್ಲ, ಅದು ಅಡಿಕೆಗೆ ಹಾಕಿದ ಗೊಬ್ಬರ ಮತ್ತು ನೀರಿಂದ ಚೆನ್ನಾಗಿ ಸಮೃದ್ಧವಾಗಿ ಬೆಳೆದಿದೆ. ಅನುಕೂಲ ಇದು. ಅದರದ್ದು ಎಲೆ ತರಗೆಲೆಗಳು ಕೆಳಗೆ ಬಿದ್ದು ನಮಗೆ ಗೊಬ್ಬರ ಆಗಿ ಚೆನ್ನಾಗಿ ಕೆಲಸ ಮಾಡುತ್ತೆ. ಮಣ್ಣಿನ ಆರೋಗ್ಯ ಚೆನ್ನಾಗಿರುತ್ತೆ ಅಡಿಕೆ ಜೊತೆಗೆ ಇದಿರೋದ್ರಿಂದ. ಮತ್ತು ಅಡಿಕೆ ಬೆಳೆ ಮಾಡೋರು ಸಾಮಾನ್ಯವಾಗಿ ಎಲ್ಲ ರೈತರು ಏನು ಮಾಡ್ತಾರೆ ಅಂದರೆ ಅಡಿಕೆ ಬಿಟ್ಟರೆ ಬೇರೆ ಏನು ಬೆಳೆ ಮಾಡಲ್ಲ ಅದರಲ್ಲಿ. ಆವಾಗ ಏನು ಸಮಸ್ಯೆ ಆಗುತ್ತೆ ಅಂದರೆ ಮಣ್ಣು ಕೊಚ್ಕೊಂಡು ಹೋಗೋದು ಜಾಸ್ತಿ ಆಗುತ್ತೆ. ಅದ್ರ ಮೇಲೆ ಮಳೆ ಜಾಸ್ತಿ ಮಳೆ ಬಿದ್ದಾಗ ಅದೆಲ್ಲ. ಆಮೇಲೆ ಕಳೆ ಕಂಟ್ರೋಲ್ ಮಾಡೋದಕ್ಕೆ ನಾವು ಕಳೆನಾಶಕಗಳನ್ನು ಹೆಚ್ಚಿಗೆ ಬಳಸಬೇಕಾಗತ್ತೆ. ನಾನು ಕೂಡ ಮೊದಲು ಆ ಥರ ಬಳಸ್ತಿದ್ದೆ, ಕಳೆನಾಶಕದಿಂದನೇ ಕಳೆ ಸಾಯಿಸ್ತಿದ್ದೆ. ಆಮೇಲೆ ಅದಕ್ಕೊಂದು ನಮಗೆ ಅನ್ನಿಸ್ದಾಗ ಅದು ರಾಸಾಯನಿಕ ಮುಕ್ತ ಮಾಡಬೇಕು, ಕಳೆನಾಶಕನ ಬಳಕೆ ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಾಗ ಬಾಳೆ ಅದು ನಮ್ಗೆ ಪರ್ಯಾಯವಾಗಿ ಪರಿಹಾರ ಕಂಡಿದ್ದೆ ಬಾಳೆ. ನಾನು ಈಗ ಸಾವಿರದ ಇನ್ನೂರು ಅಡಿಕೆ ಮರ ಇದೆ. ಸಾವಿರದ ಇನ್ನೂರು ಅಡಿಕೆ ಮರಕ್ಕೆ ನಾನು ಒಂದು ಐನೂರಿಂದ ಆರುನೂರು ಬಾಳೆ ಗಿಡಗಳನ್ನ ಹಾಕಿದ್ದೀನಿ. ಅದರಲ್ಲಿ ಏಲಕ್ಕಿ ಬಾಳೆ ಏಲಕ್ಕಿ ಬಾಳೆ ಹಾಕಿರೋದ್ರಿಂದ ಅದು ಆಗ ಎಲೆಗಳೆಲ್ಲ ಅಗಲ ಇರೋದ್ರಿಂದ ಕೆಳಗೆ ನೆರಳಾಗುತ್ತೆ. ನೆರಳಾಗೋದು ನೆರಳಲ್ಲಿ ಹುಲ್ಲು ಬೆಳೆಯೋದಿಲ್ಲ. ಆನಂತರ ಅದು ಎರಡು ಸ್ತರ ಆಗುತ್ತೆ. ಅಡಿಕೆ ಮೇಲಿರುತ್ತೆ, ಅದ್ರ ಕೆಳಗೆ ಬಾಳೆ ಇರುತ್ತೆ, ಅದ್ರ ಕೆಳಗೆ ಕಾಫಿ ಹಾಕಿದ್ದೀನಿ, ಮೂರು ಸ್ತರ ಇದೆ. ಆಮೇಲೆ ಕಾಳುಮೆಣಸು ಕೂಡ ಇದೆ, ಮರಕ್ಕೆ ಹಬ್ಬಿಸಿದ್ದೀನಿ. ಹಾಗಾಗಿ ಮಣ್ಣಿನ ಒಂದು ಆರೋಗ್ಯ ಚೆನ್ನಾಗಿದೆ ಅಂತ ಹೇಳಿಲ್ಲ. ಅಂದರೆ ನಮಗೆ ಐದು ವರ್ಷದ ನಂತರ ಆದಾಯ ಶುರು ಆಗುತ್ತೆ ಅಡಿಕೆ. ಅಲ್ಲಿವರೆಗೆ ಯಾವುದೇ ಆದಾಯ ಇರಲ್ಲ, ಮೇಂಟೆನೆನ್ಸು ಸ್ವಲ್ಪ ಕಷ್ಟ ಆಗುತ್ತೆ. ಆ ಕಾರಣಕ್ಕೆ ನಾನು ಈ ತೋಟ ಮಾಡಿದಾಗ ಸುಮಾರು ಇನ್ನೂ ಸಾವಿರದ ಇನ್ನೂರು ಅಡಿಕೆ ಗಿಡಗಳ ಜೊತೆಗೆ ಸಾವಿರದ ಇನ್ನೂರು ಜಿ ನೈನ್ ಪಚ್ಚೆ ಇದನ್ನ ಹಾಕಿ ಜಿ ನೈನ್ ಬಾಳೆ ಪಚ್ಚ ಬಾಳೆನ ಹಾಕಿದ್ದೆ. ಅದು ಚೆನ್ನಾಗಿ ಇಳುವರಿ ಬಂತು. ಎರಡು ಬೆಳೆ ಅದನ್ನು ಬೆಳೆ ತೊಗೊಂಡೆ ನಾನು. ಅದರ ಆದಾಯ ನನಗೆ ಎರಡು ವರ್ಷ ಮೂರು ವರ್ಷದವರೆಗೂ ನನಗೆ ಅದರ ಮೇಂಟೆನೆನ್ಸಿಗೆ ಚೆನ್ನಾಗಿ ಅನುಕೂಲ ಆಯಿತು. ಆಮೇಲೆ ಒಂದು ಹತ್ತು ವರ್ಷ ಹತ್ತರಿಂದ ಹನ್ನೆರಡು ವರ್ಷ ನಾನು ಯಾವುದೇ ಬಾಳೆ ಹಾಕಿರಲಿಲ್ಲ. ಕಳೆ ಅದನ್ನು ಹುಲ್ಲಾಗಿ ನಾನು ಕೋ ದನಗಳಿಗೆ ಮೇವಿಗಾಗಿ ಬಳಕೆ ಮಾಡ್ತಾಯಿದ್ದೆ. ಆ ನಂತರ ಕಳೆ ಕಂಟ್ರೋಲ್ ಮಾಡೋದು ಕಳೆನಾಶಕಗಳನ್ನು ಬಳಸ್ತಿದ್ದೆ. ಯಾಕೋ ಕಳೆನಾಶಕಗಳನ್ನು ಬಳಸೋದು ಅಷ್ಟು ಸೂಕ್ತ ಅಲ್ಲ ಅಂತ ಅನ್ನಿಸ್ದಾಗ ಮತ್ತೆ ಈಗ ಹದಿನೈದು ವರ್ಷದ ನಂತರ ಅಡಿಕೆ ಹಚ್ಚಿ ಹದಿನೈದು ವರ್ಷದ ನಂತರ ಏಲಕ್ಕಿ ಬಾಳೆಗಳನ್ನು ಹಾಕಿದ್ದೀನಿ. ಏಲಕ್ಕಿ ಬಾಳೆದು ನನಗೆ ಎರಡು ಮೂರು ರೀತಿ ಲಾಭ ಇದೆ. ಅದು ಒಂದು, ಅದು ನೆರಳಾಗಿ ನೆಲಕ್ಕೆ ನೆರಳಾಗೋದ್ರಿಂದ ಮಲ್ಚಿಂಗ್ ಆಗತ್ತೆ ಅದು. ಅದ್ರ ಎಲೆಗಳನ್ನ ಕಟ್ ಮಾಡಿ ನೆಲಕ್ಕೆ ಹಾಸ್ತೀವಿ ಅದನ್ನು ನಾವು. ಮತ್ತು ಗೊನೆಗಳು ನಮಗೆ ಆಗಾಗ ಗೊನೆಗಳು ಸಿಗೋದ್ರಿಂದ ಪ್ರತಿ ವಾರ ನಮಗೆ ಬಾಳೆಗೊನೆಗಳು ಕಟ್ಟಿಂಗಿ ಸಿಗೋದ್ರಿಂದ ನಮಗೆ ಅದ್ರದ್ದು ಆದಾಯ ಸಿಗುತ್ತೆ. ಅಡಿಕೆ ವರ್ಷದ ಆದಾಯ, ನಮಗೆ ಬಾಳೆ ವಾರಕ್ಕೆ ಆದಾಯ ಸಿಗುತ್ತೆ. ಅದು ಆ ರೀತಿ ಅನುಕೂಲ ಆಗುತ್ತೆ ಬಾಳೆ ಇರೋದ್ರಿಂದ. ಮತ್ತು ಅದು ಎಲೆಗಳು ಕೊಳೆತು ನಮಗೆ ಎರೆಹುಳುಗಳು ಹೆಚ್ಚು ಹೆಚ್ಚು ಉತ್ಪತ್ತಿ ಆಗೋದ್ರಿಂದ ಮಣ್ಣಿನ ಆರೋಗ್ಯ ಚೆನ್ನಾಗಿರುತ್ತೆ. ಅದು.